ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್ ಫ್ರೆಂಡ್ಸ್, ನಾನ್ ಲಕ್ಷ್ಮಿ. ಪ್ರಾಣಿಗಳು ಅಂದ್ರೆ ನಮ್ಮ ಹಾಗೆ ಜೀವವಿರುವು ಅಲ್ವಾ? ಅವುಗಳಿಗೆ ನಾವು ತೊಂದರೆ ಕೊಡಬಾರ್ದು ಅಲ್ವಾ? ಆದ್ರೆ ಫ್ರೆಂಡ್ಸ್, ಇವತ್ತು ನಮ್ಮ ಅಜ್ಜಿ ಹೇಳೋ ಕಥೆಯಲ್ಲಿ ಮೂವರು ರಾಜ್ಕುಮಾರರು ಇದಾರಂತೆ. ಅದ್ರಲ್ಲಿ ಇಬ್ರು ತುಂಬಾ ಪಾಪಿಷ್ಠರಂತೆ. ಏನ್ ಮಾಡಿದ್ರು ಅವರು, ಏನ್ ಕತೆ ಅನ್ನೋದನ್ನ ನೋಡೋಣ ಅಲ್ವಾ?
ಎಲ್ಲ ಬನ್ನಿ ಮಕ್ಕಳ, ಬೇಗ ಬೇಗ. ಇವತ್ತು ನಾನು ನಿಮ್ಗೆಲ್ಲ ರಾಜಕುಮಾರನ ಒಳ್ಳೆ ಗುಣದಿಂದ ಅವನ ಅದೃಷ್ಟ ಹೇಗ್ ಬದಲಾಯ್ತು ಅನ್ನೋದನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಂದಾನೊಂದ್ ಕಾಲದಲ್ಲಿ ಗಿರಿಪುರಿ ಅನ್ನೋ ರಾಜ್ಯವಿತ್ತು. ಆ ರಾಜ್ಯವನ್ನ ಗುಣವಂತ ಅನ್ನೋ ರಾಜ ಆಳ್ತಾ ಇದ್ದ. ಆತ ಹೆಸರಿಗೆ ತಕ್ಕ ಹಾಗೆ ಗುಣವಂತನಾಗಿದ್ದ. ಆತನಿಗೆ ಮೂವರು ಮಕ್ಕಳಿದ್ರು. ಅವರೆಲ್ಲ ತುಂಬಾ ಸುಖವನ್ನ ಅನುಭವಿಸ್ಕೊಂಡು ಬೆಳೆದವರಲ್ವಾ, ಹೀಗಾಗಿ ಅವರ ಗತ್ತು ಗೈರತ್ತು ಜೋರಾಗೆ ಇತ್ತು. ಆದ್ರೆ ಮೂರನೇ ರಾಜ್ಕುಮಾರ ಮಾತ್ರ ತುಂಬಾ ಒಳ್ಳೆಯವನಾಗಿದ್ದ. ಆತನ್ಗೆ ದಯಾ ಗುಣ ಸ್ವಲ್ಪ ಹೆಚ್ಚಾಗೇ ಇತ್ತು. ಪ್ರಾಣಿ ಪಕ್ಷಿಗಳೊಂದಿಗೆ ತುಂಬಾ ಸಲುಗೆಯನ್ನ ಬೆಳೆಸ್ಕೊಂಡಿದ್ದ. ಅಣ್ಣಂದಿರಿಬ್ರು ಇದ್ರಲ್ಲ ಮಕ್ಕಳ, ಅವ್ರಿಗೆ ಈತನನ್ನ ಕಂಡ್ರೆ ಹೊಟ್ಟೆ ಉರಿ ಇತ್ತು. ಉದ್ಯಾನದಲ್ಲಿ ಜಿಂಕೆ ಮೊಲಗಳು ಅವನ ಸಂಗಡ ಆಡ್ತಾವೆ, ಆದ್ರೆ ನಮ್ ಜೊತೆಗೆ ಆಟವಾಡೋದಿಲ್ಲ ಅಂತ ಕೋಪಿಸ್ಕೊಳ್ತಿದ್ರು. ಹೀಗೆ ಅವರೆಲ್ಲ ಬೆಳೆದು ದೊಡ್ಡೋರಾದ್ರು. ಅವರಿಗೆ ತನ್ನ ತಂದೆ, ಮಕ್ಕಳ ನೀವು ಚಿಕ್ಕ ವಯಸ್ಸಿನಿಂದ ಎಲ್ಲೂ ಹೋಗಿಲ್ಲ, ಈಗ ನೀವು ದೊಡ್ಡೋರಾಗಿದ್ದೀರಾ, ಸಕಲ ವಿದ್ಯೆಗಳು ಬಲ್ಲವರು ಹೌದು, ನೀವು ಜಗತ್ತನ್ನ ಸುತ್ತಿ ಬನ್ನಿ, ಜ್ಞಾನ ಇನ್ನಷ್ಟು ಹೆಚ್ಚಾಗ್ಲಿ ಅಂತ ಕಳಿಸ್ಕೊಟ್ಟ. ಅಪ್ಪನ ಮಾತಿನಂತೆ ಆ ಮೂವರು ರಾಜಕುಮಾರರು ಕುದುರೆಗಳನ್ನ ತಗೊಂಡು ಹೋದ್ರು. ಕಾಡು, ಬೆಟ್ಟ, ಗುಡ್ಡ, ಪರ್ವತಗಳನ್ನ ದಾಟಿಕೊಂಡು ಸಾಗತೊಡಗಿದ್ರು. ಹೀಗೆ ಒಂದು ಕಡೆ ವಿಶ್ರಾಂತಿಗೆ ಅಂತ ನಿಂತಿದ್ದಾಗ ಅವ್ರಿಗೆಲ್ಲ ಇರುವೆಗಳು ಕಚ್ಚೋಕೆ ಶುರು ಮಾಡಿದ್ವು. ಕೆಳಗೆ ಬಗ್ಗಿ ನೋಡಿದಾಗ ಇರುವೆಗಳ ಗೂಡು ಇರೋದು ಕಾಣಿಸ್ತು. ದೊಡ್ಡವರಿಬ್ರು ಆ ಗೂಡಿಗೆ ಬೆಂಕಿ ಹಾಕೋಣ ಅಂತ ಮಾತನಾಡ್ಕೊಂಡ್ರು. ಆಗ ಅಲ್ಲಿ ಬಂದ ಇರುವೆಗಳ ನಾಯಕ, ಅಣ್ಣಂದಿರ, ನಮ್ಮ ಗೂಡಿನ ಮೇಲೆ ನೀವು ಇದ್ದ ಕಾರಣ ನಾವು ಕಚ್ಚಿದ್ದೇವೆ ವಿನಃ ನಮಗೆ ನಿಮ್ಮ ಮೇಲೆ ಯಾವುದೇ ಸೇಡಿಲ್ಲ, ದಯವಿಟ್ಟು ನಮ್ಮ ಗೂಡನ್ನ ಹಾಳು ಮಾಡಬೇಡಿ ಅಂತ ವಿನಮ್ರವಾಗಿ ಬೇಡ್ಕೊಂಡ. ಕಿರಿಯ ರಾಜಕುಮಾರನ್ಗೆ ಪಾಪ ಅನ್ನಿಸ್ತು. ಪಾಪ, ಅವಕ್ಯಾಕ್ ತೊಂದ್ರೆ ಕೊಡ್ತೀರಾ, ನಾವ್ ತಾನೇ ಮೊದ್ಲು ಅವುಗಳಿಗೆ ಹಿಂಸೆ ಮಾಡಿದ್ದು, ಏನು ಮಾಡೋದ್ ಬೇಡ ಬನ್ನಿ ಅಂತ ಬುದ್ಧಿವಾದ ಹೇಳ್ದ. ಸರಿ ಆಯ್ತು ಅಂತ ಆ ಮೂರು ಜನ ಅಲ್ಲಿಂದ ಹೊರಟ್ರು. ಅವರು ಇನ್ನೂ ಸ್ವಲ್ಪ ಮುಂದೆ ಹೋದಾಗ ಒಂದ್ ಕೊಳ ಸಿಕ್ತು. ಅದ್ರಲ್ಲಿ ಬಾತುಕೋಳಿಯೊಂದು ಈಜಾಡ್ತಿತ್ತು. ಅದನ್ನ ನೋಡಿದ ದೊಡ್ಡಣ್ಣನಿಗೆ ಬಾಯಲ್ಲಿ ನೀರು ಬಂತು.
ಲಬಕ್ಕಂತ ಆ ಬಾತುಕೋಳಿಯನ್ನ ಹಿಡಿದ್ಕೊಂಡ. ನೋಡಿ, ಒಳ್ಳೆ ಬೆಳೆದಿರುವ ಬಾತುಕೋಳಿ, ಇದನ್ನ ಬೆಂಕಿಯಲ್ಲಿ ಸುಟ್ಟು ತಿಂದ್ರೆ ನಮ್ ಹೊಟ್ಟೆ ತುಂಬತ್ತೆ, ಬೇಗ ಬೇಗ ಬೆಂಕಿ ಸಿದ್ಧ ಮಾಡಿ ಅಂತ ಹೇಳ್ದ. ಆಗ ಅಲ್ಲಿಗೆ ಒಂದ್ ಮರಿ ಬಾತುಕೋಳಿ ಬಂತು. ಅಣ್ಣಂದ್ರ, ದಯವಿಟ್ಟು ನನ್ನ ಅಮ್ಮನನ್ನ ಬಿಡಿ, ಅವಳಿಲ್ದೆ ನಾನು ಇರ್ಲಾರೆ, ಇಲ್ಲವಾದ್ರೆ ನನ್ನನ್ನು ಅವಳ ಜೊತೆ ಸುಟ್ಟು ತಿನ್ಬಿಡಿ ಅಂತ ಕಣ್ಣೀರ್ ಹಾಕ್ತು. ಕಿರಿಯವನು ಮರು ಬಾತುಕೋಳಿ ಮಾತನ್ನ ಕೇಳಿ ವ್ಯಥೆ ಪಟ್ಟ. ನಮ್ಗೆ ತಿನ್ನೋದಕ್ಕೆ ಸಾಕಷ್ಟು ಹಣ್ಣುಗಳಿವೆಯಲ್ಲ, ಅದನ್ನೇ ತಿನ್ನೋಣ, ಅದಕ್ಯಾಕ್ ಕಷ್ಟ ಕೊಡ್ತೀರಾ, ಬೇಡ ಬನ್ನಿ ಮುಂದೆ ಹೋಗೋಣ ಅಂದ. ಇನ್ನೂ ತುಸು ದೂರ ನಡೆದಾಗ ಮರವೊಂದ್ರಿಂದ ಜೇನುಗೂಡೊಂದು ತೂಗಾಡ್ತಿತ್ತು. ಅದಕ್ಕೆ ಬೆಂಕಿ ಹಾಕಿ ಜೇನು ನೊಣಗಳನ್ನ ಓಡಿಸಿ ಜೇನ್ತುಪ್ಪ ತಿನ್ಬೇಕು ಅಂತ ದೊಡ್ಡವರು ಬಯಸಿದ್ರು. ಅವರು ಬೆಂಕಿ ಹಾಕೋದಕ್ಕೆ ಎಲ್ಲಾ ವ್ಯವಸ್ಥೆ ಮಾಡ್ಕೊಂಡ್ರು. ಆಗ ಅಲ್ಲಿಗೆ ರಾಣಿ ಜೇನು ಬಂದು, ಅಣ್ಣಂದಿರ, ದಯವಿಟ್ಟು ನಮ್ಮನ್ನ ಬಿಟ್ಬಿಡಿ, ಬೇಕಿದ್ರೆ ಜೇನು ತುಪ್ಪನ ತಿನ್ನಿ, ಆದ್ರೆ ನಮ್ಗೆ ಹಿಂಸೆ ಮಾಡ್ಬೇಡಿ ಅಂತ ವಿನಯದಿಂದ ಕೇಳ್ಕೊಳ್ತು. ಆಗ ಕಿರಿಯವನು, ಬೇಡ, ಪ್ರಾಣಿ ಹಿಂಸೆ ಮಾಡ್ಬಾರ್ದು, ಬನ್ನಿ ಹೋಗೋಣ ಅಂದ. ಹತ್ತಾರು ದಿನಗಳ ಬಳಿಕ ಆ ಮೂವರು ರಾಜನೊಬ್ಬನ ಅರಮನೆಗೆ ಹೋದ್ರು. ಅದು ಸಾಮಾನ್ಯ ರಾಜನ ಅರಮನೆ ಆಗಿರ್ಲಿಲ್ಲ. ಆತ ಮಹಾನ್ ಮಾಯಾವಿ. ದೂರ ದೂರಿನ ರಾಜರ ಮಕ್ಕಳು ಅಂತ ತಿಳಿದ ಆ ಮಾಯಾವಿ ರಾಜ ತುಂಬಾ ಆದರದಿಂದ ಬರ್ಮಾಡ್ಕೊಂಡ. ಅವರೆಲ್ಲ ಅರಮನೆಯನ್ನ ನೋಡೋಕೆ ಅಂತ ಹೋದಾಗ ಅವ್ರಿಗೆ ಮೂರು ಶಿಲೆಗಳ ಪ್ರತಿಮೆಗಳು ಕಾಣಿಸಿದ್ವು. ಅವುಗಳು ರಾಜಕುಮಾರರ ಹಾಗೆ ಇದ್ವು. ಅದೇನು ಅಂತ ಮೂವರು ಆ ರಾಜನಲ್ಲಿ ಕೇಳಿದ್ರು. ಆಗ ಆ ರಾಜ, ಸಾಹಸ ಕಾರ್ಯಗಳನ್ನ ಸವಾಲಾಗಿ ಸ್ವೀಕಾರ ಮಾಡೋರು ಅದನ್ನ ಪೂರ್ಣಗೊಳಿಸಲು ವಿಫಲರಾದ್ರೆ ಅವರು ಶಿಲೆಗಳಾಗಿರ್ತಾರೆ ಅಂದ. ರಾಜಕುಮಾರರು ಅಂದ್ರೆ ಸಾಹಸ ಕಾರ್ಯಗಳನ್ನ ಮಾಡೋರಲ್ವ ಮಕ್ಕಳ? ಅವರೆಲ್ಲ ಧೈರ್ಯದಿಂದ ರಾಜನ್ ಬಳಿ ಹೋಗಿ, ನೀವು ಹೇಳಿದ್ದನ್ನ ನಾವು ಮಾಡುತ್ತೇವೆ ಅಂದ್ರು. ರಾಜ ಮೊದಲು ಅವರಿಗೆ ಸಾಹಸ ಕೆಲಸಗಳನ್ನ ಹೇಳಿದ. ಕಾಡಿನಲ್ಲಿ ಹುಲಿಯ ಗುಹೆಯ ಬಳಿ ರಾಜಕುಮಾರಿಯ ಸರದ ಸಾವಿರ ಮುತ್ತುಗಳು ಬಿದ್ದಿವೆ. ಅವುಗಳನ್ನ ಸಂಜೆಯಾಗೋದ್ರೊಳಗೆ ಆರಿಸಿ ತರಬೇಕು, ಇಲ್ಲದಿದ್ರೆ ಶಿಲೆಯ ಪ್ರತಿಮೆಗಳಾಗುತ್ತೀರಿ ಅಂತ ಸವಾಲ್ ಕೊಟ್ಟ. ದೊಡ್ಡವನು ಕಾಡಿಗೆ ಹೋದ. ಅವನು ನೂರು ಮುತ್ತು ಆರಿಸೋ ಹೊತ್ತಿಗೆ ಕತ್ತಲಾದುದ್ರಿಂದ ಅವನು ಅಲ್ಲೇ ಪ್ರತಿಮೆಯಾದ. ಎರಡನೆಯವನು ಇನ್ನೂರು ಮುತ್ತು ಆರಿಸಿ ಪ್ರತಿಮೆಯಾದ. ಕಡೆಯವನು ದುಃಖದಿಂದ ಕುಳಿತಿದ್ದಾಗ ಅವನು ರಕ್ಷಿಸಿದ್ದ ಇರುವೆ ರಾಜ ಬಂದ್ ಕೇಳ್ತು, ರಾಜ್ಕುಮಾರ, ನನ್ನಿಂದ ಏನಾಗ್ಬೇಕು ಹೇಳು. ರಾಜ್ಕುಮಾರ ತನ್ನ ಕಷ್ಟವನ್ನ ತೋಡ್ಕೊಂಡ.
ಇರುವೆ ತನ್ನ ಜೊತೆಗಾರರನ್ನ ಕರೆದುಕೊಂಡ್ ಬಂದು ಸಂಜೆಯೊಳಗೆ ಸಾವಿರ ಮುತ್ತುಗಳನ್ನ ಆರಿಸಿ ರಾಶಿ ಹಾಕಿಸಿತು. ಅದನ್ನ ರಾಜನಿಗೆ ತಂದು ಒಪ್ಪಿಸಿದ. ನಂತರ ಮುಂದಿನ ಸವಾಲನ್ನ ಕೊಟ್ಟ ರಾಜ. ಎರಡನೇ ಕೆಲಸ, ರಾಜಕುಮಾರಿಯ ಕೊಠಡಿಯ ಬೀಗದ ಕೈ ಕೊಳದಲ್ಲಿ ಬಿದ್ದು ಹೋಗಿದೆ, ಅದನ್ನ ತೆಗೆದುಕೊಂಡ್ ಬರ್ಬೇಕು ಅಂದ. ಈಗ ಏನ್ ಮಾಡೋದು ಅಂತ ಚಿಂತಾಕ್ರಾಂತನಾಗಿ ಕೂತಿದ್ದ ರಾಜಕುಮಾರನ ಬಳಿ ಆತ ರಕ್ಷಿಸಿದ್ದ ಬಾತುಕೋಳಿ ಬಂದು, ನಾನು ನಿನ್ಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತು. ನೀರಲ್ಲಿ ಮುಳುಗಿದ್ದ ಬೀಗದ ಕೈಯನ್ನ ತಂದ್ಕೊಡ್ತು. ರಾಜನಿಂದ ಇನ್ನು ಮೂರನೇ ಕೆಲ್ಸ, ಒಂದೇ ರೀತಿ ಇರುವ ಮೂವರು ರಾಜಕುಮಾರಿಯಲ್ಲಿ ಒಬ್ಬಳು ಸಕ್ಕರೆ ಪಾನಕ ಕುಡಿದಿದ್ದಾಳೆ, ಇನ್ನೊಬ್ಳು ಪಾಯಸ ಸೇವಿಸಿದ್ದಾಳೆ, ಮೂರನೆಯವಳು ಜೇನುತುಪ್ಪ ಸವಿದಿದ್ದಾಳೆ. ಈ ಮೂವರಲ್ಲಿ ಜೇನುತುಪ್ಪ ಸವಿದವಳು ಯಾರು ಅಂತ ಹೇಳ್ಬೇಕು ಅಂದ. ರಾಜಕುಮಾರ ಯೋಚಿಸಿದ ಹೊಳಿಲಿಲ್ಲ. ಕಡೆಗೆ ಈತ ಅಣ್ಣಂದಿರಿಂದ ಕಾಪಾಡಿದ್ದ ಜೇನುರಾಣಿ ಮೂವರು ರಾಜಕುಮಾರಿಯ ತುಟಿಗಳನ್ನ ಮೂಸಿ ಜೇನುತುಪ್ಪ ಸವಿದಿದ್ದ ರಾಜಕುಮಾರಿಯ ತುಟಿಗಳ ಮೇಲೆ ಕುಳಿತಿತ್ತು. ರಾಜಕುಮಾರ ತಕ್ಷಣ ಅವಳನ್ನ ತೋರಿಸಿ ಹೇಳ್ದ, ಅವಳೇ ಜೇನುತುಪ್ಪ ಸವಿದಿರೋ ಹುಡುಗಿ ಅಂತ. ಆಗ ಕಿರಿಯ ರಾಜಕುಮಾರಿ ಬಂದು ಕಿರಿಯ ರಾಜಕುಮಾರನಿಗೆ ಮಾಲೆ ಹಾಕಿದ್ಲು. ತಕ್ಷಣ ಪ್ರತಿಮೆಗಳಾಗಿದ್ದವರೆಲ್ಲ ಜೀವ ತಳೆದ್ರು. ಇನ್ನುಳಿದ ದೊಡ್ಡ ರಾಜಕುಮಾರಿಯರನ್ನ ಕಿರಿಯವನ ಅಣ್ಣಂದಿರು ವಿವಾಹವಾಗಿ ಎಲ್ಲರೂ ಸುಖವಾಗಿದ್ರು. ಸಕಲ ಜೀವರಾಶಿಗಳಲ್ಲಿ ದಯೆ ಇರಬೇಕು. ಅವುಗಳಿಗೂ ಜೀವ ಇದೆ ಅನ್ನೋದನ್ನ ಮರಿಬಾರ್ದು. ನಾವು ಪ್ರಾಣಿ ಪಕ್ಷಿಗಳಿಗೆ ಪ್ರೀತಿಯನ್ನ ತೋರಿಸಿದ್ರೆ ಅವುಗಳು ಪ್ರೀತಿಯನ್ನೇ ಕೊಡ್ತವೆ ಅನ್ನೋದನ್ನ ಮರಿಬಾರ್ದು.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನಾ.